ಸರ್, ಈ ಬಾರಿಯ ದಸರಾ ಬಹಳ ಬೇರೆ ಬೇರೆ ಭಿನ್ನ ಕಾರಣಕ್ಕಾಗಿ ಬಹಳ ಸುದ್ದಿಯಲ್ಲಿದೆ. ಮುಖ್ಯವಾಗಿ ಬೂಕರ್ ಪ್ರಶಸ್ತಿ ಪಡೆದಂತ ಭಾನು ಮುಸ್ತಾಕ್ ಅವರನ್ನ ನಾಡಹಬ್ಬ ದಸರಾವನ್ನ ಉದ್ಘಾಟನೆ ಮಾಡಲಿಕ್ಕೆ ಕರೆದ ಕಾರಣಕ್ಕಾಗಿ ಕರ್ನಾಟಕದ ವೈದಿಕ ಶಾಹಿ ಮತ್ತು ಮೂಲಭೂತವಾದಿಗಳು ಮತ್ತು ಪುರುಷ ಪುರುಷ ಪ್ರಧಾನ ಸಮಾಜದ ಕಲ್ಪನೆಯಲ್ಲಿ ಅವರು ನಾಡಹಬ್ಬವನ್ನು ಉದ್ಘಾಟನೆ ಮಾಡಬಾರದು ಅಂತ ಕಂಡು. ಅಂದ್ರೆ ಇಷ್ಟೆಲ್ಲ ವೈಜ್ಞಾನಿಕವಾಗಿ ನಾವು ಇಷ್ಟು ಮುಂದುವರೆದು ವರಿದ ವರೆದ್ರು ಕೂಡ ಈ ತರ ಯಾಕೆ ನಾವು ಭವಿಷ್ಯಮುಖಿ ಆಗಬಾರ್ದು ಭೂತಮುಖಿಗಳಾಗ್ತಾ ಇದೀವಿ? ಅಂದ್ರೆ ಇದ್ರ ಹಿಂದಿರ್ತಕ್ಕಂಥ ಹುನ್ನಾರ ಏನು?
ಇದು ಮುಖ್ಯವಾಗಿ ಅವರು ಯಾರು ವಿರೋಧ ಮಾಡ್ತಿದ್ದಾರೆ ಅವರ ಕೆಲಸ ಕಾರ್ಯಗಳು ಇದೇ ಬಗೆಯವು. ಅವರನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇದು ಸಾಹಿತ್ಯದ ವಿಚಾರ. ಮುಖ್ಯವಾಗಿ ಎದೆಯ ಹಣತೆ ಅನ್ನುವಂಥ ಒಂದು ಕಥೆ. ತನ್ನ ಗಂಡ ನನ್ನನ್ನು ತಿರಸ್ಕರಿಸಿದಾನೆ ಅಂತ ತವ್ರ ಮನೆಗೆ ಒಬ್ಬಳು ಹೆಣ್ಮಗಳು ಮಕ್ಕಳಿಗೆ ಸಹಿತ ಹೋಗ್ತಾಳೆ. ಆ ತವರಿನವರು ಇವಳನ್ನ ಚಿನ್ನ ರನ್ನ ನಿನ್ ನಿನಗೆ ಬೇಕಾದ್ರೆ ನಾನು ಜೀವನೇ ತ್ಯಾಗ ಮಾಡ್ತೀನಿ ಅನ್ನುವಂಥ ಅಣ್ಣ ತಮ್ಮ ಕುಟುಂಬ ಎಲ್ಲ ಸೇರಿ ನೀನು ಗಂಡನನ್ನ ಬಿಟ್ಟು ಬಂದಿದ್ದು ತಪ್ಪು, ಅವನು ಕಾಯಿಲೆ ಬಿದ್ದು ಯಾವುದೋ ನರ್ಸ್ ಜೊತೆಯಲ್ಲಿ ಸಂಬಂಧ ಇಟ್ಕೊಂಡಿದ್ದಾನೆ, ಅವನೇ ಗಂಡಸು ಎಷ್ಟಾರು ಇಟ್ಕೊಳ್ಳಿ ನಿನಗೇನಾಗಬೇಕು ಅಂತ ಎಲ್ಲರೂ ನೀನು ಬಂದಿರೋದೇ ತಪ್ಪು ಅಂತ ಹೇಳಿದಾಗ ಆ ಹೆಣ್ಣು ಮತ್ತೆ ವಾಪಸ್ಸು ಇಲ್ಲಿಗೆ ಬರ್ತಾಳೆ. ಬಂದು ಒಂದು ದೊಡ್ಡ ಮಗು ಇನ್ನೊಂದು ಸಣ್ಣ ಮಗು, ಇವಳು ಬೆಂಕಿ ಹಚ್ಕೊಂಡು ಸತ್ತು ಹೋಗ್ಲಿಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾಳೆ. ಆ ಮಗುವನ್ನ ಇವಳ ಕಾಲಡಿಗಿಟ್ಟು ಆ ದೊಡ್ಡ ಮಗಳು ಹೇಳ್ತಾಳೆ, ನಿನ್ನನ್ನ ಬಿಟ್ಟು ಹೋಗಿರುವವನಿಗೆ ನೀನು ಸಾಯಲಿಕ್ಕೆ ಸಿದ್ಧಳಿರುವವಳು, ನಮಗಾಗಿ ನೀನು ಯಾಕೆ ಬದುಕಬಾರದು ಅಂತ ಕೇಳ್ತಾಳೆ.
ಆ ಪ್ರಶ್ನೆ
ಅದು ನಿಜವಾಗಿಯೂ ಎದೆಯ ಹಣತೆ ಅಲ್ಲ, ಎದೆ ಕರಗಿಸುವ ಒಂದು ಕತೆ.
ಹ್ಮ್
ಇಂಥ ಅಸಂಖ್ಯಾತ ಕಥೆಗಳನ್ನ, ವಿಚಾರ ಲೇಖನಗಳನ್ನ ಪತ್ರಕರ್ತೆಯಾಗಿ, ನ್ಯಾಯ ನ್ಯಾಯವಾದಿಯಾಗಿ ಭಾನು ಅವರು ಚಳುವಳಿಕಾರರಾಗಿ ನಿರಂತರ ಮಾಡ್ತಾ ಬಂದಿದ್ದಾರೆ.
ಆಕ್ಟಿವಿಸ್ಟ್ ಆಗಿ.
ಅವರು ಹೇಳುವ ಪ್ರಶ್ನೆ, ಅವರು ಕೇಳಿರುವ ಪ್ರಶ್ನೆಗಳಿಗೆ ಸರಿಯಾಗಿ ನಾವು ಅರ್ಥ ಮಾಡ್ಕೋಬೇಕು. ಅವರನ್ನ ತಪ್ಪಾಗಿ ಕಲ್ಪಿಸೋದಲ್ಲ. ಅಷ್ಟೇ ಅಲ್ಲ, ಬುಕ್ಕರ್ ಪ್ರಶಸ್ತಿ ಬಂದ ಅದು ಅಂತಾರಾಷ್ಟ್ರೀಯ ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಬುಕ್ಕರ್ ಪ್ರಶಸ್ತಿ ಪ್ರಸಿದ್ಧವಾದ್ದು.
ಹೌದು.
ಅದಕ್ಕೆ ಒಬ್ಬರು ಅಭಿನಂದಿಸುವ ಒಂದು ಸೌಜನ್ಯವನ್ನು ತೋರಿಸಿಲ್ಲ ಈ ದೇಶದಲ್ಲಿ. ಅವರು ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ನೀವು ಆಯ್ತು, ನೀವು ಅಭಿನಂದಿಸ್ತಿದ್ರು ಪರವಾಗಿಲ್ಲ, ಆದರೆ ಅವರ ವಿಚಾರ, ಅವರಿಗೆ ಈ ಒಂದು ಸರ್ಕಾರ ಒಂದು ಡೆಮಾಕ್ರೆಟಿಕ್ ದಸರಾ ಅನ್ನುವಂತಹದ್ದು ಒಂದು ಕಾಲದಲ್ಲಿ ಅರಮನೆಯ ಚಟುವಟಿಕೆ, ಆಮೇಲೆ ಅದು ನಾಡ ಹಬ್ಬ. ನಾಡ ಹಬ್ಬ ಆಗಿದ್ದು, ನಾಡ ಹಬ್ಬ ಅಂದ ತಕ್ಷಣನೇ ಅದು ಎಲ್ಲರಿಗೂ ಸಂಬಂಧಪಟ್ಟಿದ್ದು, ಸರ್ಕಾರವೇ ಅದರ ನೇತೃತ್ವವನ್ನು ವಹಿಸ್ಕೊಂಡಿದೆ.
ಸಾವಿರದ ಎಂಟುನೂರ ಐವತ್ತ ಒಂದರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ಬ್ರಿಟಿಷರು ದಸರಾವನ್ನು ನಿಷೇಧ ಮಾಡಿದ್ರು.
ಹ್ಮ್ ಹ್ಮ್
ಆಗ ಅದು ಅರಮನೆಯ ಚಟುವಟಿಕೆ ಆಗಿತ್ತು.
ಹ್ಮ್
ಅವರ ತಕರಾರೇನು ಅಂದ್ರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀವು ಒಂದು ಮೆರವಣಿಗೆ ಮಾಡೋದಕ್ಕಾಗಿ ಇಷ್ಟು ಖರ್ಚು ಮಾಡ್ತಿರಲ್ಲ, ಇದು ಸರಿಯಲ್ಲ ಅಂತೇಳಿ ಚಾಮರಾಜ ಒಡೆಯರಿದ್ದ ಕಾಲಕ್ಕೆ ಅದನ್ನ ಚರ್ಚೆ ಮಾಡಿದ್ರು. ಅವರು ಮತ್ತೆ ಮನವಿ ಕೊಟ್ಟರು. ಆ ಮನವಿಯ ಪ್ರಕಾರ ಅಷ್ಟು ಮೂವತ್ತು ವರ್ಷದ ಪೊಗದಿ ಹಣವನ್ನ ಇವರಿಗೆ ಬಿಡ್ತಾರೆ. ಕಲ್ಕತ್ತಾದಿಂದ ವಾಪಸ್ ಬರುವಾಗ ಆ ಇದು ಏನು I N S ರಾಣಿಯವರು ವಾಪಸ್ ಆ ಹಣವನ್ನು ಬಿಟ್ಕೊಡ್ತಾರೆ. ಯಾಕೆಂದ್ರೆ ನೀವೇನು ಕೊಡಬೇಕಾಗಿಲ್ಲ, ಜನೋಪಯೋಗಿಯಾದ ಕೆಲಸಕ್ಕೆ ಬಳಸಿ ಅಂತಾರೆ. ಆಗ ಕಟ್ಟಿದ್ದೆ ಮಾರಿಕಣಿವೆ ವಾಣಿವಿಲಾಸ ಡ್ಯಾಮ್.
ಹಾ
ವಾಣಿವಿಲಾಸ ಸನ್ನಿಧಿಯವರು ಅದನ್ನು ತಂದು ಕಟ್ಟಿದ್ರಿಂದ ಆ ಹೆಸರನ್ನ ಇಡಲಾಗಿದೆ. ಅದು ಜನೋಪಯೋಗಿಯಾದ್ದು. ದಸರಾದ ಹಿಂದೆ ಇಂಥದ್ದು ಒಂದು ಕತೆ ಇದೆ.
ಹ್ಮ್
ಮಾರಿಕಣಿವೆಯ ಮೇಲೆ ಬಹಳ ಅದ್ಭುತವಾದ ಪುಸ್ತಕವನ್ನು ಕೂಡ ನಮ್ಮ ರಂಗಸ್ವಾಮಿ ಅಂತ ಒಬ್ರು ಇಂಗ್ಲಿಷ್ ಪ್ರೊಫೆಸರ್ ಹಿರಿಯೂರಿನವ್ರು ಬರೆದಿದ್ದಾರೆ.
ಹ್ಮ್
ಅದು ಬ್ರಿಟಿಷರ ಮತ್ತು ಮೈಸೂರು ಸಂಸ್ಥಾನಕ್ಕೆ ಇದ್ದಂತಹದ್ದು. ಚಾಮರಾಜ ಒಡೆಯರು ಕಲ್ಕತ್ತಾ ಹೋದವರು ಅಲ್ಲೇ ತೀರೋಗ್ತಾರೆ. ನಂತರ ನಾಲ್ವಡಿಯವರು ಬರ್ತಾರೆ. ನಾಲ್ವಡಿಯವರು ಅದರ ರೀತಿಯಲ್ಲಿ ಕೆ ಆರ್ ಎಸ್ ಡ್ಯಾಮ್ ಅನ್ನ ತಮ್ಮ ಅವತ್ತಿನ ರಾಣಿ ಕುಟುಂಬದ ಸದಸ್ಯರ ಒಡವೆ ವಸ್ತ್ರ ಬಂಗಾರನ್ನೆಲ್ಲ ಮುಂಬೈನ ಅಂದಿನ ಮಾರುಕಟ್ಟೆಗೆ ಸೇಲ್ ಮಾಡಿಬಿಟ್ಟು ಆ ಹಣ ತಂದು ಕೆ ಆರ್ ಎಸ್ ಕಟ್ತಾರೆ. ಮೈಸೂರು ಒಂದು ವೆಲ್ಫೇರ್ ಸ್ಟೇಟ್. ನೀವು ಮೊದಲಿನಿಂದಲೂ ನೋಡಿ, ಸುಮಾರು ನಾನೂರು ವರ್ಷಗಳ ಚರಿತ್ರೆ ಇರುವ ದಸರಾ ಹಬ್ಬ ಇವತ್ತು ಸರ್ಕಾರದ ನೇತೃತ್ವದಲ್ಲಿ ನಡೆಯುತ್ತೆ.
ಹೌದು.
ಡೆಪ್ಟಿ ಕಮಿಷನರ್ ಅದಕ್ಕೆ ಮುಖ್ಯರು, ಉಸ್ತುವಾರಿ ಸಚಿವರು ಮುಖ್ಯರು, ಡಿ ಸಿ ವ್ಯಾಪ್ತಿಗೆ ಬರುತ್ತೆ ಅದು.
ಹೌದು.
ಆಗ ಅವರು ಏನ್ ನಿರ್ಧಾರ ತಗೊಳ್ತಾರೆ ಅವರನ್ನ ಯಾರು ಯಾರು ಬೇಕಾದರೂ ವಿಮರ್ಶಿಸ್ಬೋದು. ಅದೇನು ಎಲ್ಲರಿಗೂ ಸಂಬಂಧಪಟ್ಟ ವಿಷಯ. ಭಾನು ಅವರ ವಿಚಾರವನ್ನ ವಿಮರ್ಶಿಸೋದ್ರಲ್ಲಿ ನಾನು ಅದನ್ನು ಸ್ವಾಗತಿಸ್ತೇನೆ, ಯಾರು ಅವರನ್ನು ವಿಮರ್ಶಿಸಬಾರ್ದು ಅಂತ ಹೇಳಲ್ಲ. ಆದ್ರೆ ಯಾವ ಉದ್ದೇಶಕ್ಕಾಗಿ ನೀವು ಅವರನ್ನ ವಿಮರ್ಶಿಸೋದು ಬೇರೆ, ನಿಷೇಧಿಸೋದು ಬೇರೆ.
ಹ್ಮ್ ಬೇರೆ. ಎಸ್ ಎಸ್
ನೀವು ಬೇಡ ಅನ್ನೋದು ಬೇರೆ, ನೀವು ಇಂಥ ಅಭಿಪ್ರಾಯ ಹೇಳಿದಿರಲ್ಲ ಇದು ಸರಿನಾ ತಪ್ಪು ಅಂತ ಚರ್ಚೆ ಮಾಡೋದು ಬೇರೆ.
ಹ್ಮ್
ಸೊ ಪ್ರಜಾಪ್ರಭುತ್ವ ವಿಮರ್ಶೆಯ ಒಂದು ಭಾಗ.
ಅದು ನಂಜು ಕಾಣ್ತಿದೆ ಇಲ್ಲಿ ಅಂತ.
ಆ ಇಲ್ಲಿ ಅಸಹನೆ ಜಾಸ್ತಿ ಇದೆ. ಅವ್ರು ಬೇಡ, ಅವ್ರು ಬೇಡ, ಯಾವ ಕಾರಣಕ್ಕಾಗಿ ಬೇಡ, ಅವರು ತಿಳುವಳಿಕೆ ಇಟ್ಕೊಂಡಿರುವಂತಹ ವಿಷಯದ ವ್ಯಾಪ್ತಿಯಲ್ಲಿ ಇವರಿಲ್ಲ ಅನ್ನೋದಕ್ಕೆ ಹೇಳ್ತಾರೆ. ಆದ್ರೆ ನಾನು ಸ್ಪಷ್ಟಪಡಿಸ್ತೀನಿ, ಅವರು ಮುಖ್ಯತಃ ಬಂಡಾಯ ಸಾಹಿತ್ಯ ಸಂಘಟನೆಯ ಸಂಚಾಲಕಿಯಾಗಿ ಕೆಲಸ ಮಾಡಿರೋರು. ನಮ್ಮ ಸಂಘಟನೆಯ ಬಹಳ ಮುಖ್ಯರಾದಂತಹ ಲೇಖಕರೊಬ್ಬರಿಗೆ ಜಾಗತಿಕ ಸನ್ಮಾನ ಆಗಿದೆ ಅಂದಾಗ ನಾವೆಲ್ಲ ಖುಷಿಪಟ್ವಿ. ಕರ್ನಾಟಕ ಸರ್ಕಾರ ಬ್ಯಾಂಕ್ವೆಟ್ ಹಾಲಲ್ಲಿ ದೀಪಾ ಬಸ್ತಿ ಮತ್ತು ಭಾನು ಮುಷ್ತಾಕ್ ಅವರನ್ನ ಸನ್ಮಾನಿಸಿದ್ದಷ್ಟೆಲ್ಲ ತಲಾ ಹತ್ತತ್ತು ಲಕ್ಷ ರೂಪಾಯಿ ಅನೌನ್ಸ್ ಮಾಡ್ತಾರೆ.
ಹ್ಮ್
ಬಹುಶಃ ಅದು ಬಹಳ ದೊಡ್ಡ ಗೌರವ ಅದು.
ಹೌದು.
ಸೊ ಅದರಿಂದ ಗೌರವ ಯಾರು ಬಂದು ಮಾಡ್ತಾರೆ, ಈ ದೇಶ ಯಾರದ್ದು? ಈ ದೇಶ ಎಲ್ಲರದ್ದು.
ಈ ದೇಶ ಎಲ್ಲರದ್ದು ಅಂತ ತಿಳಿದಾಗ ಮಾತ್ರನೇ ಅದು ಭಾರತದ ಪ್ರಜೆಗಳಾದ ನಾವು ಆಗ್ತೀವಿ. ಅದಕ್ಕೆ ಅವ್ರಿಗೆ ಕೋರ್ಟ್ಗೆ ಹೋದಾಗ್ಲೆಲ್ಲ ಪ್ರಿಯಾಂಬಲ್ ಓದ್ಕೊಳ್ಳಿ ಅಂತ ಹೇಳಿದ್ರು.
ಎಸ್ ಎಸ್ ಹ್ಮ್
ಅಷ್ಟು ಕೋರ್ಟಿಂದ ಈ ರೀತಿಯಲ್ಲಿ ಅವಮಾನಿತ ಆದ ಅವರ ಅವರ ಮೂಲಕ ನಮಗೂ ಕಸಿವಿಸಿ ಆಯ್ತು. ಹಂಗೆಲ್ಲ ಮಾಡಬಾರ್ದು. ಅದು ಒಳ್ಳೆಯ ಚಿಂತನೆ ಅಲ್ಲ. ಒಳ್ಳೆಯ ಚಿಂತನೆಗೆ ಒಳ್ಳೆಯ ಅವಕಾಶ ಈ ನಾಡಿನಲ್ಲಿದೆ. ಈ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕವಿ ಸುಮ್ಮನೆ ಬರೇ ಕಲ್ಪಿಸಿ ಬರೆದದ್ದಲ್ಲ. ಕವಿರಾಜ ಮಾರ್ಗ ಕಾಲದಿಂದ ಇಲ್ಲಿಯವರೆಗೂ ಸರ್ವ ಜನಾಂಗದ ಶಾಂತಿಯ ತೋಟವಾಗಿಯೇ ಈ ನಾಡು ಬದುಕಿದೆ. ಈ ನಾಡು ಎಲ್ಲರಿಗೂ ಎಫ್ ಕಿಟೆಲ್ ನಂತವ್ರನ್ನ ನಾವು ಪಾದ್ರಿ ಅಷ್ಟೇ ಅಂತ ಹೇಳಕ್ಕಾಗತ್ತಾ? ಕನ್ನಡದವ್ರು ಯಾರೋ ಮಾಡದೇ ಇರುವ ನಿಘಂಟನ್ನು ಅವ್ರು ಮಾಡಿಕೊಟ್ಟಿದ್ದಾರೆ.
ನಿಘಂಟು.
ಬಿ ಎಲ್ ರೈಸ್ನನ್ನ ನಮ್ಮವರು ಅಂತ ನಾವು ಭಾವಿಸ್ತೀವಿ, ಜೆ ಎಫ್ ಫ್ಲೀಟ್ ಅನ್ನ ನಮ್ಮವರು ಅಂತ ಭಾವಿಸ್ತೀವಿ. ಅವ್ರು ಬರೇ ಬ್ರಿಟಿಷ್ ಅಧಿಕಾರಿಗಳಷ್ಟೇ ಅಲ್ಲ. ಕಬ್ಬನ್ ಫಾರ್ ಎಕ್ಸಾಂಪಲ್, ಕಬ್ಬನ್ ಹದಿನೆಂಟು ವರ್ಷಗಳ ಕಾಲ ಕೆಲಸ ಮಾಡ್ತಾನ ಅಂತ, ಒಂದೇ ಒಂದ್ ದಿವಸ ರಜೆ ತಗೊಳಲ್ಲ.
ಹೌದೌದು. ಹ್ಮ್
ಮತ್ತು ಅಧಿಕಾರ ಮುಗಿದ ಮರು ದಿವಸ ಅವನ ಪಾಡ್ಗೆ ಅವನು ಇಂಗ್ಲೆಂಡ್ ಹೊಟ್ಟೋಗ್ತಾನೆ.